Hello friends, ಈ ವಿಡಿಯೋ ನೀವು ಸಂಪೂರ್ಣವಾಗಿ ನೋಡಿದರೆ ನಿಮ್ಮ ಹೆರಿಗೆ ಸಮಯ ಸುಲಭವಾಗುವ ಸಾಧ್ಯತೆ ತುಂಬ ಹೆಚ್ಚುತ್ತದೆ. ಒಂಬತ್ತನೇ ತಿಂಗಳಲ್ಲಿ ಆಗುವ ಒಂದು ಸಣ್ಣ ಲಕ್ಷಣವು ನಿರ್ಲಕ್ಷ್ಯ ಮಾಡಿದರೆ ಅಪಾಯ ಉಂಟಾಗಬಹುದು. ಯಾವ ನೋವು ಸಾಮಾನ್ಯ, ಯಾವುದು ಅಪಾಯಕಾರಿ, ಯಾವ ಸಮಯದಲ್ಲಿ ಆಸ್ಪತ್ರೆಗೆ ಹೋಗಬೇಕು, ಇವೆಲ್ಲವೂ ಈ ವಿಡಿಯೋದಲ್ಲಿ ನಾನು ತುಂಬ ಸ್ಪಷ್ಟವಾಗಿ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಇದು ನಿಮ್ಮ ಮತ್ತು ನಿಮ್ಮ ಮಗುವಿನ ಸುರಕ್ಷತೆಗೆ ತುಂಬ ಮುಖ್ಯ. ಮಿಸ್ ಮಾಡಿದರೆ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನೀವು ಮಿಸ್ ಮಾಡ್ಕೋಬೋದು. ಒಂಬತ್ತನೇ ತಿಂಗಳು ಗರ್ಭಾವಸ್ಥೆ ಅಂದರೆ ಏನು? ಒಂಬತ್ತನೇ ತಿಂಗಳು ಅನ್ನೋದು ಗರ್ಭಾವಸ್ಥೆಯ ಕೊನೆಯ ಹಂತ ಆಗಿರುತ್ತೆ. ಈ ಸಮಯದಲ್ಲಿ ಮಗು ಸಂಪೂರ್ಣವಾಗಿ ಬೆಳೆತಿರುತ್ತೆ. ತಾಯಿಯ ದೇಹ ಹೆರಿಗೆಗೆ ಪೂರ್ಣವಾಗಿ ತಯಾರಾಗ್ತಾ ಇರುತ್ತೆ. ಕೆಲವೊಮ್ಮೆ ನಲವತ್ತು ವಾರಗಳ ನಂತರವೂ ಕೂಡ ಡೆಲಿವರಿ ಆಗಬಹುದು. ಇದನ್ನು ಪೋಸ್ಟ್ ಡೇಟೆಡ್ ಪ್ರೆಗ್ನೆನ್ಸಿ ಅಂತಾರೆ. ಇದು ಸಾಮಾನ್ಯ, ಭಯಪಡುವ ಅಗತ್ಯ ಇಲ್ಲ. ಒಂಬತ್ತನೇ ತಿಂಗಳಲ್ಲಿ ತಾಯಿಯ ದೇಹದಲ್ಲಿ ಆಗುವಂತಹ ಬದಲಾವಣೆಗಳು ಯಾವ ಥರ ಇರುತ್ತೆ? ಈ ತಿಂಗಳಲ್ಲಿ ತಾಯಿಯ ದೇಹದಲ್ಲಿ ತುಂಬ ಪ್ರಮುಖ ಬದಲಾವಣೆಗಳು ಕೂಡ ಆಗ್ತವೆ. ಮೊದಲನೆಯದಾಗಿ ಹೊಟ್ಟೆ ಕೆಳಗೆ ಇಳಿದಂತೆ ಅನುಭವ. ಮಗು ಹೆರಿಗೆಗೆ ತಯಾರಾಗುವಾಗ ತಲೆಯನ್ನು ಕೆಳಗೆ ಇಳಿಸುತ್ತದೆ. ಇದರಿಂದ ಉಸಿರಾಟ ಸ್ವಲ್ಪ ಸುಲಭವಾಗುತ್ತದೆ. ಆದರೆ ನಡೆಯುವಾಗ ಮತ್ತು ಕುಳಿತುಕೊಳ್ಳುವಾಗ ಅಸ್ವಸ್ಥತೆ ಹೆಚ್ಚಾಗುತ್ತದೆ. ಎರಡನೆಯದಾಗಿ ಬೆನ್ನು ಮತ್ತು ಹಿಪ್ ನೋವು ಬರೋದು. ಬೆನ್ನು ಮತ್ತು ಹಿಪ್ ಕಾಲುಗಳಲ್ಲಿ ನೋವು ಕಾಣಿಸ್ಕೊಳ್ಬೋದು. ಇದು ಸಾಮಾನ್ಯ ಲಕ್ಷಣ, ಆದರೆ ಸಹಿಸಿಕೊಳ್ಳಲಾಗದಷ್ಟು ನೋವು ಇದ್ದರೆ ಡಾಕ್ಟರ್ನ ಸಂಪರ್ಕಿಸಿ. ಮೂರನೆಯದಾಗಿ ಪದೇ ಪದೇ ಮೂತ್ರ ವಿಸರ್ಜನೆ. ಮಗು ಮೂತ್ರಕೋಶದ ಮೇಲೆ ಒತ್ತಡ ಆದ್ರಿಂದ ರಾತ್ರಿ ನಿದ್ದೆ ಸರಿಯಾಗಿ ಆಗದೇ ಇರಬಹುದು. ನೆಕ್ಸ್ಟ್ ಪಾಯಿಂಟ್ ಬಂದು ಕೈಕಾಲು ಮತ್ತು ಮುಖದ ಊತ. ಸ್ವಲ್ಪ ಊತ ಸಾಮಾನ್ಯ, ಆದರೆ ಅಚಾನಕ್ಕಾಗಿ ಜಾಸ್ತಿ ಊತ, ತಲೆನೋವು, ಕಣ್ಣು ಮಸುಕಾಗುವುದು ಕಂಡರೆ ತಕ್ಷಣ ಹಾಸ್ಪಿಟ್ಲಿಗೆ ಹೋಗಬೇಕು. ಈಗ ಒಂಬತ್ತನೇ ತಿಂಗಳಲ್ಲಿ ತಾಯಿಗೆ ಆಗುವ ಮಾನಸಿಕ ಬದಲಾವಣೆಗಳು ಯಾವ ಥರ ಇರುತ್ತೆ? ಈ ಸಮಯದಲ್ಲಿ ತಾಯಿಯ ಮನಸ್ಸಿನಲ್ಲಿ ಹಲವು ಭಾವನೆಗಳು ಒಟ್ಟಿಗೆ ಬರುತ್ತವೆ. ಹೆರಿಗೆ ಭಯ ಆಗಿರ್ಬೋದು, ಮಗುವನ್ನು ನೋಡುವ ಆನಂದ, ಅಕಸ್ಮಾತ್ ಅಳುವಿಕೆ, ಎಲ್ಲ ಸರಿಯಾಗಿ ಆಗುತ್ತಾ ಅನ್ನೋ ಆತಂಕ, ಇವೆಲ್ಲವೂ ಸಾಮಾನ್ಯ. ಈಗ ಒಂಬತ್ತನೇ ತಿಂಗಳ ಮಗುವಿನ ಬೆಳವಣಿಗೆ ಯಾವ ಥರ ಇರುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಈ ತಿಂಗಳಲ್ಲಿ ಮಗುವಿನ ತೂಕ ಸುಮಾರು ಎರಡು ಪಾಯಿಂಟ್ ಐದರಿಂದ ಮೂರು ಪಾಯಿಂಟ್ ಐದು ಕೆ ಜಿ ಇರಬಹುದು. ಎತ್ತರ ಸುಮಾರು ನಲವತ್ತೆಂಟರಿಂದ ಐವತ್ತೆರಡು ಸೆಂಟಿಮೀಟರ್ ಇರಬಹುದು. ಸಾಧಾರಣವಾಗಿ ಮಗುವಿನ ತಲೆ ಕೆಳಗೆ ಇರುವ ಸ್ಥಿತಿ ಉತ್ತಮ. ಈ ಸಮಯದಲ್ಲಿ ಮಗುವಿಗೆ ಲಂಗ್ಸ್ ಮತ್ತು ಮೆದುಳು ಸಂಪೂರ್ಣವಾಗಿ ಬೆಳೆದಿರುತ್ತವೆ. ಮಗುವಿನ ಚಲನೆ ಸ್ವಲ್ಪ ಕಡಿಮೆ ಆಗಬಹುದು, ಆದರೆ ದಿನಕ್ಕೆ ಕನಿಷ್ಠ ಚಲನೆ ಅನುಭವ ಆಗ್ತಾ ಇರಬೇಕು. ಅತ್ಯಂತ ಮುಖ್ಯವಾದ ಅಪಾಯ ಸೂಚನೆಗಳು ಯಾವುವು?
ಅಂದರೆ ಡೇಂಜರ್ ಸೈನ್ ಈ ಟೈಮಲ್ಲಿ ಅಂದರೆ ಈ ಲಕ್ಷಣಗಳು ಕಂಡ್ರೆ ನೀವು ತಡ ಮಾಡದೆ ಹಾಸ್ಪಿಟ್ಲಿಗೆ ಹೋಗಬೇಕು. ಮಗುವಿನ ಚಲನೆ ಕಡಿಮೆ ಆದರೆ ಅಥವಾ ನಿಲ್ಲುವುದು, ಆಮೇಲೆ ಹೆಚ್ಚು ರಕ್ತಸ್ರಾವ ಆಗೋದು, ನೀರು ಹೋಗುವುದು, ತೀವ್ರ ತಲೆನೋವು ಮತ್ತು ಕಣ್ಣು ಮಸುಕಾಗುವುದು, ಅಚಾನಕ್ಕಾಗಿ ಜಾಸ್ತಿ ಊತ, ಜ್ವರ ಇವುಗಳನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಈಗ ಒಂಬತ್ತನೇ ತಿಂಗಳಲ್ಲಿ ಮಾಡಿಸಲೇಬೇಕಾದ ವೈದ್ಯಕೀಯ ಪರೀಕ್ಷೆಗಳು ಯಾವುವು? ಈ ತಿಂಗಳಲ್ಲಿ ನಿಯಮಿತ ತಪಾಸಣೆ ತುಂಬ ಮುಖ್ಯ. ರಕ್ತದ ಒತ್ತಡ ಪರೀಕ್ಷೆ ಆಗಿರ್ಬೋದು, ಮೂತ್ರ ಪರೀಕ್ಷೆ ಆಗಿರ್ಬೋದು, ಹಿಮೋಗ್ಲೋಬಿನ್ ಪರೀಕ್ಷೆ, growth scan, C T G test ಇವೆಲ್ಲವೂ ಮಗುವಿನ ಆರೋಗ್ಯ ನೋಡಲು ಅಗತ್ಯ. ಈಗ ಒಂಬತ್ತನೇ ತಿಂಗಳ ನಿಮ್ಮ ಆಹಾರ ಪದ್ಧತಿ ಯಾವ ಥರ ಇರಬೇಕು? ಈ ಸಮಯದಲ್ಲೂ ಲಘು ಮತ್ತು ಪೌಷ್ಟಿಕ ಆಹಾರ ಸೇವಿಸಬೇಕು. ಸಹ ಹಸಿರು ತರಕಾರಿ ಆಗಿರ್ಬೋದು, ಹಣ್ಣುಗಳು, ಖರ್ಜೂರ, ಅಂಜೂರ, ಹಾಲು, ಮೊಸರು, ಹೆಚ್ಚು ಪ್ರೋಟೀನ್ ಇರುವ ಆಹಾರ ಇವುಗಳನ್ನು ಸೇರಿಸಿಕೊಳ್ಳಿ. ಜಂಕ್ ಆಹಾರ, ತುಂಬ ಮಸಾಲೆ, ಹೆಚ್ಚು ಉಪ್ಪು ಮತ್ತು ಸಿಹಿ ತಪ್ಪಿಸಬೇಕು. ಈ ಟೈಮಲ್ಲಿ ನಿಮ್ಮ ನಿದ್ರೆ ಮತ್ತು ವಿಶ್ರಾಂತಿ ಯಾವ ಥರ ಇರಬೇಕು? ಎಡಭಾಗದಲ್ಲಿ ಮಲಗುವುದು ಉತ್ತಮ. ತಲೆಯ ಮತ್ತು ಕಾಲಿನ ಕೆಳಗೆ ತಲಪಾಯ ಇಟ್ಟುಕೊಳ್ಳಿ. ಹಗಲು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ. ಒಂಬತ್ತನೇ ತಿಂಗಳಲ್ಲಿ ಸುರಕ್ಷಿತ ವ್ಯಾಯಾಮ, ನಿಧಾನವಾಗಿ ನಡೆದುಕೊಳ್ಳುವುದು, ಉಸಿರಾಟ ವ್ಯಾಯಾಮ, ಡಾಕ್ಟರ್ ಸಲಹೆ ಇದ್ದರೆ ಪೆಲ್ವಿಕ್ ಎಕ್ಸಸೈಸ್ ಮಾಡ್ಬೋದು. ನೋವು ಹೆಚ್ಚಾದರೆ ತಕ್ಷಣ ನಿಲ್ಲಿಸಿ. ಈ ಟೈಮಲ್ಲಿ ಡೇಂಜರಸ್ ಸೈನ್ಸ್ ಅಂದರೆ ಇಂಪಾರ್ಟೆಂಟ್ ಅಂದರೆ ನೀರು ಹೊರ ಹೋದರೆ ಏನು ಮಾಡಬೇಕು? ಮೊದಲು ಭಯಪಡುವ ಅಗತ್ಯ ಇಲ್ಲ. ಸಮಯವನ್ನು ಗಮನಿಸಿ, ಸ್ವಚ್ಛ ಪ್ಯಾಡ್ ಬಳಸಿ, ತಕ್ಷಣ ಆಸ್ಪತ್ರೆಗೆ ಹೋಗಿ. ಈಗ ಎಲ್ಲ ತಾಯಂದರಿಗೂ ಈ ಟೈಮಲ್ಲಿ ಹೆರಿಗೆ ನೋವು ಬರೋದು ಸಾಮಾನ್ಯ. ಆದರೆ ಇದರಲ್ಲಿ ಫಾಲ್ಸ್ ಪೇಯ್ನ್ ಯಾವ ಥರ ಇರುತ್ತೆ, ರಿಯಲ್ ಆಗಿ ಬರುವಂತಹ ಪೇಯ್ನ್ ಯಾವ ಥರ ಇರುತ್ತೆ ಅನ್ನೋದನ್ನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ತಪ್ಪು ನೋವು ಆ ಸಮಯದಲ್ಲಿ ಬರುತ್ತೆ, ಚಲನೆಯಿಂದ ಕಡಿಮೆ ಆಗ ಆಗುತ್ತೆ. ಮೀನ್ಸ್ ನಿಮಗೆ ಪೇಯ್ನ್ ಸ್ಟಾರ್ಟ್ ಆದಾಗ ನೀವು ಒಂದು ಸ್ವಲ್ಪ ವಾಕ್ ಮಾಡಿದರೆ ಅದು ಕಡಿಮೆ ಆಗಿಬಿಡುತ್ತೆ. ಇದು ಫಾಲ್ಸ್ ಪೇಯ್ನ್ ಅಂತ ಹೇಳ್ತಾರೆ. ನಿಜವಾದ ಹೆರಿಗೆ ನೋವು ನಿಯಮಿತವಾಗಿರುತ್ತೆ, ಆಮೇಲೆ ಕಾಲ ಕಾಲಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾಗಿರೋದೇನೆಂದರೆ ಬೆನ್ನಿನಿಂದ ಹೊಟ್ಟೆ ಕಡೆ ಹರಡುವಂತೆ ಇರುತ್ತೆ ಈ ರಿಯಲ್ ಪೇನು. ಇದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಆಸ್ಪತ್ರೆಗೆ ಹೋಗಲು ಬೇಕಾದ ಬ್ಯಾಗ್ ಸಿದ್ಧತೆ ಕೂಡ ಇಲ್ಲಿ ಅವಶ್ಯಕ. ತಾಯಿಯ ಬಟ್ಟೆಗಳಾಗಿರ್ಬೋದು, ಮಗುವಿನ ಬಟ್ಟೆ, ಪ್ಯಾಡ್ಗಳು, I D card, ಎಲ್ಲ ವೈದ್ಯಕೀಯ ವರದಿಗಳು, ಆಮೇಲೆ ಮೊಬೈಲ್ ಚಾರ್ಜಸ್ ಇವನ್ನೆಲ್ಲ ನೀವು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಸುಲಭವಾದ ಹೆರಿಗೆಗಾಗಿ ಕೆಲವು ಮುಖ್ಯ ಸಲಹೆಗಳು ಅಂದರೆ ಭಯವನ್ನು ಕಮ್ಮಿ ಮಾಡಿ, ಧನಾತ್ಮಕ ಮನಸ್ಥಿತಿ ಇಟ್ಕೊಳ್ಳಿ, ಪ್ರತಿದಿನ ಸ್ವಲ್ಪ ನಡೆ, ಡಾಕ್ಟರ್ ಹೇಳಿದ್ದನ್ನು ಕಟ್ಟುನಿಟ್ಟಾಗಿ ಪಾಲಿಸಿ. ಹೆರಿಗೆ ಆದ ನಂತರ ತಕ್ಷಣ ಏನು ನಡೆಯುತ್ತೆ ಅನ್ನೋದನ್ನು ನಾನು ಕೊನೆಯಲ್ಲಿ ಹೇಳ್ತೀನಿ. ಈಗ ಒಂಬತ್ತನೇ ತಿಂಗಳಲ್ಲಿ ರಕ್ತದ ಒತ್ತಡ ಅಂದರೆ ಬಿ ಪಿ ಹಾಗೂ ಶುಗರ್ ಮಹತ್ವ ಏನಿರುತ್ತೆ ಅನ್ನೋದನ್ನು ಹೇಳ್ತೀನಿ. ಒಂಬತ್ತನೇ ತಿಂಗಳಲ್ಲಿ ತಾಯಿಯ ಬಿ ಪಿ ಮತ್ತು ಶುಗರ್ ನಿಯಂತ್ರಣದಲ್ಲಿ ಇರಬೇಕು. ಬಿ ಪಿ ಹೆಚ್ಚಾದರೆ ಆಮೇಲೆ ಹಲವಾರು ಸಮಸ್ಯೆಗಳು ಬರುತ್ತೆ. ಇದರಿಂದ ತಾಯಿ ಮತ್ತು ಮಗುವಿನ ಎರಡರ ಮೇಲೂ ಅಪಾಯ ಬರಬಹುದು. ಹಾಗಾಗಿ ಪ್ರತಿ ವೈದ್ಯಕೀಯ ಭೇಟಿ ಸಮಯದಲ್ಲಿ ಬಿ ಪಿ ಚೆಕ್ ಮಾಡಿಸಿಕೊಳ್ಳಿ. ಶುಗರ್ ಇದ್ದ ತಾಯಂದಿರು ಆಹಾರ ಮತ್ತು ಔಷಧವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಈಗ ಮಗುವಿನ ಚಲನೆ ಬಗ್ಗೆ ಸ್ವಲ್ಪ ಹೆಚ್ಚಾಗಿ ತಿಳಿದುಕೊಳ್ಳೋದಂದರೆ, ಎಷ್ಟು ಬಾರಿ ಇರಬೇಕು ಮಗುವಿನ ಚಲನೆ ಈ ಟೈಮಲ್ಲಿ ಅಂದರೆ, ಒಂಬತ್ತನೇ ತಿಂಗಳಲ್ಲಿ ಮಗು ಜಾಗ ಕಡಿಮೆ ಆದ ಕಾರಣ ಹೆಚ್ಚು ತಿರುಗಾಡಲು ಆಗುವುದಿಲ್ಲ. ಆದರೆ ದಿನಕ್ಕೆ ಕನಿಷ್ಠ ಅಂದರೂ ಎಂಟರಿಂದ ಹತ್ತು ಬಾರಿ ಚಲನೆಯ ಅನುಭವ ಆಗಬೇಕು. ಎರಡು ಗಂಟೆಗಳಲ್ಲಿ ಮೂಮೆಂಟ್ ಫೀಲ್ ಆಗದೇ ಇದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಇದು ತುಂಬ ಮುಖ್ಯವಾದ ವಿಷಯ. ಈಗ ಉಸಿರಾಟದ ತೊಂದರೆ ಇದ್ದರೆ ಏನು ಮಾಡಬೇಕು? ಈ ತಿಂಗಳಲ್ಲಿ ಕೆಲವರಿಗೆ ಉಸಿರಾಟದ ತೊಂದರೆ ಆಗಬಹುದು. ಸಡಿಲವಾದ ಬಟ್ಟೆ ಧರಿಸಿ, ನಿಧಾನವಾಗಿ ಆಳವಾದ ಉಸಿರಾಟ ಮಾಡಿ, ಎಡಭಾಗದಲ್ಲಿ ಮಲಗುವುದರಿಂದ ಸ್ವಲ್ಪ ಆರಾಮ ಸಿಗುತ್ತೆ. ಉಸಿರಾಟ ತುಂಬ ಕಷ್ಟವಾಗ್ತಿದ್ರೆ ಹಾಸ್ಪಿಟಲ್ಗೆ ಹೋಗಿ. ಈ ಟೈಮಲ್ಲಿ ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ ಸಮಸ್ಯೆಗೆ ಪರಿಹಾರ ಏನು? ಹೆಚ್ಚು ನೀರು ಕುಡಿಯಿರಿ, ಸೀಮಿತ ಪ್ರಮಾಣದಲ್ಲಿ ಫ್ರೂಟ್ಸ್ ಮತ್ತು ಫೈಬರ್ ಆಹಾರ ಸೇವಿಸಿ, ಅತಿಯಾಗಿ ಒತ್ತಡ ಹಾಕಬೇಡಿ, ಡಾಕ್ಟರ್ ಸಲಹೆ ಇಲ್ಲದೆ ಯಾವುದೇ ಔಷಧ ಸೇವಿಸಬೇಡಿ. ಹೆರಿಗೆ ಹತ್ತಿರ ಬರುತ್ತಿದೆ ಅನ್ನೋ ಲಕ್ಷಣಗಳು ಯಾವ ಥರ ಇರುತ್ತೆ? ಹೊಟ್ಟೆ ಕೆಳಗೆ ಜಾಸ್ತಿ ಒತ್ತಡ ಅನಿಸುತ್ತೆ, ಆಮೇಲೆ ಶ್ಲೇಷ್ಮೆ ಮಿಶ್ರಿತ ರಕ್ ರಕ್ತ ಬರ್ಬೋದು, ಅಂದರೆ ಮ್ಯೂಕಸ್ ಪ್ಲಗ್ ಅಂತ ಹೋಗ್ಬೋದು, ಬೆನ್ನು ನೋವು ನಿಯಮಿತವಾಗಿರ್ಬೋದು, ಅತಿಯಾದ ಎನರ್ಜಿ ಅಥವಾ ಅಸಹನೆ. ಈ ಲಕ್ಷಣಗಳು ಕಂಡ್ರೆ ಹಾಸ್ಪಿಟಲ್ಗೆ ರೆಡಿ ಆಗಿರಬೇಕು. ಹೆರಿಗೆಗೂ ಮುನ್ನ ತಾಯಿಯ ಹಾಲು ಬರಲು ಶುರುವಾದರೆ ಏನು ಮಾಡಬೇಕು? ಕೆಲವರಿಗೆ ಒಂಬತ್ತನೇ ತಿಂಗಳಲ್ಲಿ ತಾಯಿ ಹಾಲು ಸ್ವಲ್ಪ ಲೀಕೇಜ್ ಆಗ್ಬೋದು. ಇದು ಸಹಜ ಲಕ್ಷಣ. ಸ್ವಚ್ಛತೆಯ ಮೇಲೆ ಗಮನ ಕೊಡಿ, ಭಯಪಡುವ ಅಗತ್ಯ ಇಲ್ಲ. ನಾನಾಗಲೇ ಒಂದು ಪಾಯಿಂಟ್ ಹೇಳೋದನ್ನು ಮರ್ತಿದ್ದೆ, ಹೆರಿಗೆ ಆದ ನಂತರ ತಕ್ಷಣ ಏನು ಮಾಡ್ತಾರೆ ಅಂತ. ಈ ಕೊನೆಯ ತಿಂಗಳು ನಿಮಗೆ ಶಾರೀರಿಕವಾಗಿಯೂ ಮಾನಸಿಕವಾಗಿಯೂ ಕಷ್ಟಕರವಾಗಿರಬಹುದು. ಆದರೆ ನೆನಪಿಟ್ಕೊಳ್ಳಿ, ನೀವು ಎಷ್ಟು ದೂರ ಬಂದಿದ್ದು ನಿಮ್ಮ ಶಕ್ತಿಯ ಸಾಕ್ಷಿಯಾಗಿರುತ್ತೆ. ನಿಮ್ಮ ದೇಹಕ್ಕೂ ನಿಮ್ಮ ದೇವರಿಗೂ ನಂಬಿಕೆ ಇಡಿ, ನೀವು ಅದ್ಭುತ ಮದರ್ ಆಗ್ತೀರಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ಸ್ಟ್ರಾಂಗ್ ಅಮ್ಮ ಅಂತ ಕಮೆಂಟ್ ಮಾಡಿ. ಇನ್ನೊಬ್ಬ ಗರ್ಭಿಣಿ ತಾಯಿಗೆ ಈ ವಿಡಿಯೋ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೆರಿಗೆ ನೋವು ಕಡಿಮೆ ಮಾಡುವ ವಿಧಾನಗಳನ್ನು ನೋಡೋಣ. ಈ ವಿಡಿಯೋ ಮಾಹಿತಿ ಉದ್ದೇಶಕ್ಕಾಗಿ ಮಾತ್ರ, ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ವೈದ್ಯರ ಸಲಹೆ ಅವಶ್ಯಕ. Thank you.